ಇತ್ತೀಚಿನ ದಿನಗಳಲ್ಲಿ ಆ, ನಮಗೆ ಕಂಡುಬರ್ತಾ ಇರೋದು, ಆ, ಮಗು ಕರ್ಕೊಂಬರ್ತಾರೆ, ಒಂದು ಸುಮಾರು ಹದಿನೈದು ದಿವಸದಿಂದ ಆರು ತಿಂಗಳು ಏಜಿನ ಮಕ್ಕಳು ಮನೇಲೇ ಸತ್ತೋಗ್ಬಿಟ್ಟಿರ್ತಾವೆ. ಆಯಿತಾ? ಆಮೇಲೆ ಕೇಳಿದ್ರೆ ಒಂದು ಅರ್ಧ ದಿವಸ, ಒಂದು ದಿವಸದ ಮುಂಚೆ ಚೆನ್ನಾಗೇ ಇರ್ತವೆ, ಹಾಲು ಕುಡಿತಾ ಇರ್ತವೆ, ಆರಾಮಾಗಿರ್ತವೆ. ಒಂದು ಜಸ್ಟ್ ಸಡನ್ನಾಗಿ ಒಂದು ದಿನದಲ್ಲೇ ಫುಲ್ ಸೀರಿಯಸ್ ಆಗ್ಬಿಟ್ಟಿರ್ತವೆ. ಒಂದು ಹಾಲು ಕುಡಿಯೋದು ಬಿಡ್ತವೆ, ಉಸಿರಾಟ ಜಾಸ್ತಿ ಆಗ್ಬಿಡುತ್ತೆ, ಯೂರಿನ್ ಕಮ್ಮಿ ಮಾಡ್ತವೆ.
ಹ್ಞೂ ಸರ್.
ಅವು ಬರ್ಬೇಕಾದ್ರೆ ಬರೋಷ್ಟೇ ಸತ್ತೋಗ್ಬಿಡ್ತವೆ. ಇಲ್ಲ ಬಂದ್ಬಿಟ್ಟು ಏನೋ ನಾವು ಏನೋ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು, ಒಂದು ಮೂವತ್ತು ನಿಮಿಷ ಸತ್ತೋಗ್ಬಿಡ್ತವೆ.
ಹ್ಞೂ
ಆ ಥರ ಆಗ್ತಾಯಿದೆ ಈ ಘಟನೆಗಳು. ಆ, ಇವು ಆ, ಇತ್ತೀಚಿನ ದಿನಗಳಲ್ಲಿ ತುಂಬ ಕಂಡು ಬರ್ತಾ ಇದೆ.
ಹ್ಞೂ
ಬಾಣಂತಿಯರಿಗೆ ತುಂಬ ಪಥ್ಯ ಮಾಡ್ತಾರೆ, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು. ಅದು ಎಸ್ಪೆಷಲಿ ಗಂಡು ಮಗು ಹುಟ್ಟಿದ್ರೆ ಮಾತ್ರ ಗಂಡು ಮಗುನ ಹೆಂಗೋ ಕಾಪ್ ಕಾಪಾಡ್ಕೋಬೇಕಂತೇಳಿ ಬಾಣಂತಿಯರಿಗೆ ಬರೀ ಅನ್ನ ಕೊಡೋದು, ಅನ್ನ ಬೇಳೆಕಟ್ಟು, ಅನ್ನ ಬೇಳೆಕಟ್ಟು, ಬೇರೆ ತರಕಾರಿಗಳು, ಮುದ್ದೆ, ಚಪಾತಿ ಏನು ಕೊಡಲ್ಲ. ಅದು ಕೂಡ ಅನ್ನನ ಗಂಜಿ ಬಸ್ಬಿಟ್ಟು ಕೊಡ್ತಾರೆ. ಗಂಜಿ ಬಸ್ದಾಗ ಏನಾಗುತ್ತೆ, ಇರೋ ಅದು ಥೈಮಿನ್ ಅಂತ ಹೇಳ್ತೀವಿ, ವಿಟಮಿನ್, ಅದೆಲ್ಲ ಹೊರಟೋಗ್ಬಿಡುತ್ತೆ. ಹೋಗಿ ಏನಾಗುತ್ತೆ, ಮಕ್ಕಳಲ್ಲಿ ಹದಿನೈದು ದಿವಸದಿಂದ ಆರು ತಿಂಗಳು ಮಕ್ಕಳಿಗೆ ಸಿವಿಯರ್ ಆಗಿ ಪಲ್ಮನರಿ ಹೈಪರ್ ಟೆನ್ಷನ್ ಅಂತ ಹೃದಯದ ಸಂಬಂಧಪಟ್ಟ ಕಾಯಿಲೆ ಬಂದ್ಬಿಟ್ಟು ಒಂದು ಆರು ಗಂಟೆ ಇಲ್ಲ ಹನ್ನೆರಡು ಗಂಟೆಗೆ ಸಡನ್ನಾಗಿ ಡೆತ್ ಆಗ್ಬಿಡ್ತವೆ. ಈ ಥರ ಕೂಡ ಒಂದು ಮಗು ಬಂತು, ಸಸ್ಪೆಕ್ಟೆಡ್, ಅದೇನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು, ಅದು ಪ್ರೂವ್ ಮಾಡೋಕ್ಕಾಗಲ್ಲ. ಪ್ರೂವ್ ಮಾಡೋದಕ್ಕೆ ಅದಕ್ಕೆ ಬ್ಲಡ್ ಡ್ರಾ ಮಾಡಿ ಟೆಸ್ಟಿಗೆ ಕಳಿಸಿ ಅವೆಲ್ಲ ಆಗಲ್ಲ. ಸಸ್ಪೆಕ್ಟೆಡ್ ನಮ್ಮ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಆ, ಅದು ಸಸ್ಪೆಕ್ಟ್ ಮಾಡಿದ್ದೀವಿ. ಆ ಥರ ತುಂಬ ಕೇಸ್ ಬರ್ತಾ ಇದ್ದಾವೆ ನಮ್ಮ ಹತ್ರ. ಸೊ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಬಾಣಂತಿಯರಿಗೆ ಅವ್ರೇನು ಶಾಪ ಮಾಡಿ ಬಂದಿಲ್ಲ, ದಯವಿಟ್ಟು ನೀವೇನೇನು ತಿಂತೀರ ಊಟ ಅದಕ್ಕಿಂತ ಒಂದೂವರೆ ಪಟ್ಟು ಜಾಸ್ತಿ ಆಹಾರನ ಬಾಣಂತಿಯರಿಗೆ ಕೊಡಿ, ಎಲ್ಲ ಕೊಡಬೇಕು. ಆಮೇಲೆ ಅನ್ನನ ಯಾವುದೇ ಕಾರಣಕ್ಕೂ ಬಿಳಿ ಅನ್ನ, ಬಿಳಿ ಅನ್ನನ ಯಾವುದೇ ಕೈ ಸೊಸೈಟಿಯಲ್ಲಿ ಒಂದು ರೂಪಾಯಿ ಒಂದು ಅಕ್ಕಿ ಬರುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಬರೀ ಅದನ್ನೇ ತಿನ್ಸ್ಕೊಂಡು ತುಂಬ ಏನೋ ದೊಡ್ಡ ಒಳ್ಳೆ ಫುಡ್ ಅಂತ ಅದನ್ನು ಮಾಡೋಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಗಂಜಿ ಬಸಿಬೇಡಿ, ಗಂಜಿ ಬೆರಕೆನೆ ಅನ್ನ ಕೊಡಿ. ಅನ್ನದ ಜೊತೆಗೆ ನೀವು ತರಕಾರಿಗಳು, ಕಾಳುಗಳು, ಹಾಲು, ಮೊಟ್ಟೆ, ಮುದ್ದೆ, ಚಪಾತಿ ಎಲ್ಲ ತಿನ್ನಿಸ್ಬೇಕು. ಎಲ್ಲ ತಿನ್ಸಿದ್ರೆ ಆ ಮಗು ಪಾಪ ಏನು ಬಾಯಿ ಇರಲ್ಲ, ಏನು ಇರಲ್ಲ, ಅದಕ್ಕೆ ಬಾ ತಾಯಿ ಹತ್ರ ತಾಯಿನೇ ಅವಲಂಬ ಮಾಡ್ಕೊಂಡಿರುತ್ತೆ. ಆ, ಇದಕ್ಕೆ ಊಟಕ್ಕೋಸ್ಕರ ತಾಯಿ ಏನು ತಿನ್ನುತ್ತೋ ಅದು ಮಗು ಹಾಲಲ್ಲಿ ಹೋಗುತ್ತೆ, ಮಗು ಸೇರ್ಕೊಳ್ಳುತ್ತೆ. ತಾಯಿನೇ ಏನು ತಿಂತಿಲ್ಲ ಅಂದ್ರೆ ಮಗು ಏನೂ ಸಿಗಲ್ಲ. ಸೊ ದಯವಿಟ್ಟು ತಾಯಿಗೆ, ಬಾಣಂತಿಗೆ ಎಲ್ಲ ಥರದ ಆಹಾರ ಕೊಡಿ. ಇದರಿಂದ ಬರೀ ಅನ್ನದ ಗಂಜಿ ಕೊಟ್ಬಿಟ್ಟು, ಅನ್ನ ಕೊಟ್ಬಿಟ್ಟು, ಅದು ಎಸ್ಪೆಷಲಿ ಗಂಜಿ ಬಸ್ಬಿಟ್ಟು ಕೊಟ್ಟಿರೋದ್ರಿಂದ ತುಂಬ ಮಕ್ಕಳು ಹೃದಯ ಸಂಬಂಧಪಟ್ಟ ಕಾಯಿಲೆಯಿಂದ ತುಂಬ ಜನ ಸತ್ತೋಗಿದ್ದಾರೆ. ಈ ಈ ತೊಂದರೆ ಇರೋದು ತುಂಬ ಜನ ನಮ್ಮ ಮೆಡಿಕಲ್ ಫೀಲ್ಡವ್ರಿಗೆ ಗೊತ್ತಾಗಲ್ಲ. ಇದನ್ನು ಜಯದೇವ ಆಸ್ಪತ್ರೆಯವರು ರಿಸರ್ಚ್ ಮಾಡಿದ್ದಾರೆ. ನಾನು ಆರ್ಟಿಕಲ್ ಕಳಿಸ್ಕೊಡ್ತೀನಿ ಇದ್ರ ಬಗ್ಗೆ. ತುಂಬ ಮಕ್ಕಳು ತೀರೋಗಿದ್ದಾರೆ. ಸೊ ಇದನ್ನು ನಾನು
ಸರ್, ಇಲ್ಲಿವರೆಗೂ ನಿಮ್ಮ ನಿಮಗೆ ನಿಮ್ಮ ಗಮನಕ್ಕೆ ಎಷ್ಟು ಪ್ರಕರಣಗಳು ಈ ಥರದ ಕಂಡು ಬಂದಿದೆ ಸರ್?
ಸರ್ ಒಂದು ಆರು, ನಾನು ಚಳ್ಳಕೆರೆ ಬಂದು ಎರಡೂವರೆ ವರ್ಷ ಆಗಿದೆ.
ಹ್ಞೂ
ಎರಡೂವರೆ ವರ್ಷದಲ್ಲಿ ಆರು ಪ್ರಕರಣ ಬಂದಿದ್ದಾವೆ ಸರ್. ಬಟ್ ನನ್ನ ನನ್ನ ನಾನು ನೋಡಿರೋಂಗೆ ಒಂದು ಹದಿನೈದರಿಂದ ಇಪ್ಪತ್ತು ಬಂದಿದ್ದಾವೆ ಸರ್. ಬಟ್ ಇವು ಟೋಟಲಿ ಪ್ರಿವೆಂಟಬಲ್
ಸರ್, ಜಿಲ್ಲೆಯಲ್ಲಿ ಎಷ್ಟು ಪ್ರಕರಣ ಆಗಿರ್ಬೋದು ನಿಮ್ಮ ಅಂದಾಜು ಪ್ರಕಾರ?
ಸರ್. ನನಗೆ ನನಗೆ ಗೊತ್ತಿರೋಂಗೆ ಒಂದು ಆರು ಪ್ರಕರಣಗಳು.
ಇಲ್ಲಿ ತಾಲೂಕಲ್ಲಿ ಸರ್, ತಾಲೂಕಲ್ಲಿ ಆರು ಪ್ರಕರಣ ಆಗಿದೆ.
ಬಟ್ ನಮ್ಮ ಆಸ್ಪತ್ರೆಯಲ್ಲಿ ಆರು ಪ್ರಕರಣಗಳು ನನಗೆ ಗೊತ್ತು.
ಓಕೆ.
ಬಟ್ ನಮ್ಮ ಇನ್ನೊಬ್ರು, ನಮ್ಮ ಆಸ್ಪತ್ರೆಗೆ ಇನ್ನೊಬ್ರು ಡಾಕ್ಟರ್ ಬರಲ್ಲ, ಅವರು ಬಸವೇಶ್ವರ ಹಾಸ್ಪಿಟ್ಲಾಗ ಕೆಲಸ ಮಾಡ್ತಾರೆ ಈಗ. ಅವ್ರ ಹತ್ರ ನಾನು ಮಾತಾಡ್ತಾ ಇರ್ತೀನಿ, ಅಲ್ಲಿ ತುಂಬ ಕಾಮನ್ ಅಂತ.
ಹ್ಞೂ ಈ ಥರ ಈ ಥರ ಪ್ರಕರಣಗಳು ಕಾಮನ್ ಆಗಿದೆ.
ಅಲ್ಲಿ ತುಂಬ ಮಕ್ಕಳು ಬರ್ತಾರೆ. ಹೌದು ಹೌದು ಸರ್, ಹೌದು
ಮತ್ತು ಡಿಸ್ಟಿಕ್ಕಲ್ಲಿ ಯಾಕೆ ಇದ್ರ ಬಗ್ಗೆ ಡಾಕ್ಟ್ರುಗಳು, ಸರ್ಕಾರಿ ವೈದ್ಯರು ಅವೇರ್ನೆಸ್ ಮೂಡಿಸ್ತಾ ಇಲ್ಲ ಅನ್ನೋದು ಒಂದು.
ಸರ್. ಇದು ತುಂಬ ಜನ ಡಾಕ್ಟ್ರಿಗೆ ಗೊತ್ತಿಲ್ಲ ಇದು.
ಹ್ಞೂ
ಹಾಂ, ನಾನು ಹೇಳ್ತೀನಿ ಕೇಳಿ ನಿಮ್ಗೆ, ಡಾಕ್ಟ್ರಿಗೆ ಗೊತ್ತಿಲ್ಲ.
ಹ್ಞೂ
ಇತ್ತೀಚೆಗೆ ಬಂದಿರೋದು ಇದು, ಅಂದರೆ ರಿಸರ್ಚ್ ಮಾಡಿರೋದು. ಮೊದಲು ತುಂಬ ಜನ ಡೆತ್ ಆಗ್ತಿದ್ದಾರೆ, ಬಟ್ ರಿಸರ್ಚ್ ಮಾಡಿ ಇತ್ತೀಚೆಗೆ ಈ ಕಾಯಿಲೆ ಬಗ್ಗೆ ಗೊತ್ತಾಗ್ತಾ ಇರೋದು.
ಹ್ಞೂ ಈಗ ರಿಸರ್ಚ್ ಮಾಡಿರ್ತಕ್ಕಂಥ ವೈದ್ಯರು.
ಜಯದೇವ ಆಸ್ಪತ್ರೆ, ಜಯದೇವ ಆಸ್ಪತ್ರೆ ರಿಸರ್ಚ್ ಇದೆ, ನನಗೆ ಆರ್ಟಿಕಲ್ಸ್ ಕಳಿಸ್ತೀನಿ ಅದ್ರ ಬಗ್ಗೆ.
ಓಕೆ ಸರ್, ಓಕೆ
ಸೊ ಇದ್ರ ಬಗ್ಗೆ ತುಂಬ ಅವೇರ್ನೆಸ್, ಟೋಟಲಿ ಪ್ರಿವೆಂಟಬಲ್ ಆಯ್ತಾ.
ಓಕೆ
ಇದನ್ನ ನಾವು ತಡೆಗಟ್ಬೋದು. ಏನು ಒಂದೇ ಒಂದು ಅಷ್ಟೇ, ತಾಯಿ ಎಲ್ಲ ಊಟ ಮಾಡ್ಬೇಕು, ಬಾಣಂತಿ ಬಾಣಂತಿಯರು ಎಲ್ಲ ಥರದ ಊಟ ಮಾಡಬೇಕು. ಬರೀ ಅನ್ನ ಬೇಳೆಕಟ್ಟು, ಅನ್ನ ಬೇಳೆಕಟ್ಟು ಏನು ಕೊಡ್ತಾ ಇದ್ದಾರಲ್ಲ ಅದು ತುಂಬ ಪ್ರಾಬ್ಲಮ್ ಆಗ್ತೈತೆ.
ಹ್ಞೂ
ಆಮೇಲೆ ಎಸ್ಪೆಷಲಿ ಮೇಲ್ ಬೇಬಿ, ಗಂಡು ಮಗು ಹುಟ್ಟು ಅಂದರೆ ಏನು ಮಾಡ್ತಾರೆ, ನಾವು ಇನ್ನೂ ಗಂಡು ಮಗುನ ಬದುಕಿಸ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು ಅಂತ ಆ ಬಾಣಂತಿಯರಿಗೆ ಇನ್ನೂ ಕಟ್ಟುನಿಟ್ಟಾದ ಇದು ಮಾಡಿಕೊಂಡು ಬರೀ ಅನ್ನ ಬೇಳೆ ಕಟ್ಕೊಡ್ತಾರೆ.
ಹ್ಞೂ ಹ್ಞೂ
ಅದರಿಂದ ತುಂಬ ಪ್ರಾಬ್ಲಮ್ಗಳಾಗ್ತಿದ್ದಾವೆ
ಹ್ಞೂ ನಿಮ್ಮ ಆಸ್ಪತ್ರೆಯಲ್ಲಿ ಡೆಲಿವರಿ ಆಗಿರ್ತಕ್ಕಂಥ ಮಕ್ಕಳಿಗೆ ಈ ಥರ ಯಾವುದಾದ್ರೂ ಈಗ ಇತ್ತೀಚಿನ ಪ್ರಕರಣಗಳು?
ಸರ್. ಹದಿನೈದು ದಿವಸದಿಂದ ಆರು ತಿಂಗಳು ಸರ್.
ಹ್ಞೂ.
ಈ ಜಸ್ಟ್ ಸಾಯಂಕಾಲ ಜಸ್ಟ್ ಒನ್ ಅವರ್.